Congress ಮುಖಂಡ BK Hariprasad ಅವರ ಹೇಳಿಕೆ ಅತ್ಯಂತ ಖಂಡನೀಯವಾದ್ದು. ಗಂಡಾಂತರ ನಿರ್ಮಾಣ ಮಾಡುವಂಥ, ಪ್ರಚೋದನೆ ಕೊಡುವಂಥ ಈ ಸ್ಟೇಟ್ಮೆಂಟ್ ಇದು. ಇವತ್ತು ರಾಮ ಜನ್ಮಭೂಮಿ ಅಯೋಧ್ಯದಲ್ಲಿ ಜನ್ಮಸ್ಥಾನದ ದೇವಸ್ಥಾನದಲ್ಲಿ ದೇವಸ್ಥಾನ ಆಗ್ತಾ ಇರುವಂತಹದ್ದು ಇಡೀ ಕಾಂಗ್ರೆಸ್ನವರಿಗೆ ಹೊಟ್ಟೆ ಉರಿತಾ ಇದೆ. ಹೊಟ್ಟೆ ಕಿಚ್ಚಿನಿಂದ ಹತಾಶರಾಗಿ ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ನಾನು ಈ ಸ್ಟೇಟ್ಮೆಂಟಿನ ಸಂಬಂಧಪಟ್ಟಾಗೆ ಗೃಹ ಮಂತ್ರಿಯವರಿಗೆ ಆಗ್ರಹ ಮಾಡ್ತಾ ಇದ್ದೀನಿ. ಗೋಧ್ರಾ ಮಾದರಿಯಲ್ಲೇ ಘಟನೆ ಆಗತ್ತೆ ಅಂತಂದ್ರೆ ಇವ್ರಿಗೆಲ್ಲೋ ಮಾಹಿತಿ ಇದೆ. ಸೊ ಎಲ್ ಎಲ್ಲೋ ಒಂದ್ ಕಡೆ ಸಾಕ್ಷಿ ಸಿಕ್ಕಿದೆ, ಎಲ್ಲೋ ಒಂದ್ ಕಡೆ ಏನೋ ಒಂದು ಇವರು ಮಾಹಿತಿ ಸಿಕ್ಕಂತದ್ದನ್ನ ಎನ್ಕ್ವೈರಿ ಮಾಡ್ಬೇಕು, ಬಂಧನ ಮಾಡಿ ಎನ್ಕ್ವೈರಿ ಮಾಡ್ಬೇಕು. ಯಾಕಂದ್ರೆ ಗೋಧ್ರಾ ಘಟನೆ ಆಗಿದ್ದು ಐವತ್ತೇಳು ಜನರ ಜೀವಂತ ಸುಟ್ಟಾಕಿದ್ದಾರೆ ಮುಸ್ಲಿಮರು. ಹಾಗಾದ್ರೆ ಮುಸ್ಲಿಮರಿಗೆ ಪ್ರಚೋದನೆ ಕೊಡ್ತಾ ಇದ್ದಾರಾ, ಅಥವಾ ಮುಸ್ಲಿಮರು ಈ ಮಾಡ್ತಾ ಇರುವಂತಹದ್ದು ಎಲ್ಲೋ ಒಂದು ಕಡೆಗೆ ಹರಿಪ್ರಸಾದ್ ಅವರಿಗೆ ಗೊತ್ತಾಗಿದೆಯಾ, ಅಥವಾ ಕಾಂಗ್ರೆಸ್ನವರೇ ಎಲ್ಲೋ ಒಂದು ಕಡೆಗೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥ ಸಂಶಯ ಬರ್ತಾ ಇದೆ. ಗೃಹ ಮಂತ್ರಿಗಳೇ ಇದನ್ನು ಗಂಭೀರವಾಗಿ ತಗೊಂಡು ಕೂಡಲೇ ಎನ್ಕ್ವೈರಿ ಮಾಡಬೇಕು ಅಂತ ಅನ್ನುವಂಥದ್ದನ್ನ ಹೇಳ್ತೇನೆ. ಮುಂದೆ ಏನಾದರೂ ಆದ್ರೆ ಇದಕ್ಕೆ ಗೃಹ ಮಂತ್ರಿ ಸಿದ್ದರಾಮಯ್ಯನವರೇ ಕಾರಣಕರ್ತರಾಗ್ತಾರೆ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ ನಾನು. ಸೊ BK Hariprasad ಅವರ ಈ ಸ್ಟೇಟ್ಮೆಂಟ್ ಸಂಬಂಧಪಟ್ಟಾಗ ಇವರು ಎನ್ಕ್ವೈರಿ ಮಾಡಲಿಲ್ಲ, ಅದಕ್ಕೆ ಗಲಾಟೆ ಆಯಿತು, ಗಲಭೆ ಆಯಿತು, ಮಾ ಸುಟ್ಟು ಹಾಕಿದ್ರು ಅಂತನ್ನುವಂಥದ್ದು ಬರುತ್ತೆ. ಅದಕ್ಕೆ ಎನ್ಕ್ವೈರಿ ಮಾಡಿ. ಇದು ಒಂದು. ಇನ್ನು ಇಡೀ ದೇಶದಲ್ಲಿ ರಾಮಮಯ, ರಾಮನ ಜನ್ಮಸ್ಥಾನದಲ್ಲಿ ದೇವಸ್ಥಾನ ಆಗ್ತಾ ಇರುವಂತಹದ್ದು ಇನ್ನೂ ಇಪ್ಪತ್ತು ದಿನ ಇದೆ. ಸೊ ಇಪ್ಪತ್ತು ದಿನ ಇರೋಕ್ಕಿಂತ ಮುಂಚೆನೆ ಇಡೀ ದೇಶದ ಒಳಗಡೆಗೆ ಹಳ್ಳಿ ಹಳ್ಳಿಗಳಲ್ಲಿ, ಮನೆ ಮನೆಗಳಲ್ಲಿ ಮಂತ್ರಾಕ್ಷತೆ ಮತ್ತು ಕಾಯ್ತಾ ಇದ್ದಾರೆ. ಎಲ್ಲರೂ ಕೂಡ ಆ ಮಂದಿರ ಉದ್ಘಾಟನೆದ ಅತ್ಯಂತ ಕುತೂಹಲದಿಂದ, ಆನಂದದಿಂದ ಐನೂರು ವರ್ಷದ ನಂತರ ದೇವಸ್ಥಾನ ಆಗ್ತಾ ಇರುವಂತಹದ್ದನ್ನು ಕಾಯ್ತಾ ಇದ್ದಾರೆ. ಸೊ ಆನಂದ ವ್ಯಕ್ತಪಡಿಸ್ತಾ ಇದ್ದಾರೆ. ಅದನ್ನ ಇವತ್ತು ಈ ಕಾಂಗ್ರೆಸ್ನವರಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ಹೊಟ್ಟೆ ಉರಿತಾ ಇದೆ, ಹೊಟ್ಟೆ ಕಿಚ್ಚಾಗ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತನ್ನುವಂಥದ್ದು ಹೇಳ್ತೀನಿ. ಮತ್ತು ರಾಜಕೀಯ ಮಾಡ್ತಾ ಇದ್ದಾರೆ ಅಂತನ್ನುವಂಥದ್ದು ಹೇಳ್ತಾ ಇದ್ದಾರಲ್ಲ, ರಾಜಕೀಯ ಅಲ್ಲ ಇದು, ಇದು ರಾಜಕೀಯ ಕಾರ್ಯಕ್ರಮ ಅಲ್ಲ, ಧಾರ್ಮಿಕ ಕಾರ್ಯಕ್ರಮನೇ ಇದೆ. ಅಲ್ಲಿ ಅತ್ಯಂತ ಶಾಸ್ತ್ರೋಕ್ತವಾಗಿ ಮೂರ್ತಿ ಪ್ರತಿಷ್ಠಾಪನೆ ಆಗತ್ತೆ. ಸೊ ಐದು ಜನ ಬಹಳ ವಿದ್ವಾನ್ರನ್ನ, ಅಲ್ಲಿ ಪುರೋಹಿತರನ್ನ, ಅರ್ಚಕರನ್ನ ತಂದಿದ್ದಾರೆ. ಸೊ ಅವ್ರ ಕಡೆಯಿಂದ ಅಲ್ಲಿ ಪ್ರತಿಷ್ಠಾಪನೆ ಆಗತ್ತೆ ವಿನಃ ಇನ್ಯಾವುದೇ ರಾಜಕೀಯ ವ್ಯಕ್ತಿಗಳ ಕಡೆಯಿಂದ ಅಲ್ಲ ಅನ್ನೋದನ್ನ ಕಾಂಗ್ರೆಸ್ನವರಿಗೆ, BK Hariprasad ಅವರಿಗೆ, ಮಾನ್ಯ ಸಿದ್ದರಾಮಯ್ಯನವರಿಗೂ ಕೂಡ ಗಮನಕ್ಕೆ ತರ್ತಾ ಇದ್ದೀನಿ ನಾನು. ಸೊ ಇನ್ನು ನೀವು ಎಲ್ಲಿ ಬೇಕಾದಲ್ಲಿ ರಾಮನ ಪೂಜೆ ಮಾಡಿ, ನಿಮ್ಮ ಮನೆಯಲ್ಲೇ ಇದೆ ಅಥವಾ ನಿಮ್ಮ ಊರಿನಲ್ಲೇ ರಾಮ ಮಂದಿರಗಳಿದಾವೆ ಅಂತ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ನಾನು ಹೇಳೋದು ರಾಮನ ದೇವಸ್ಥಾನಗಳಲ್ಲಿ ಪೂಜೆ ಆಗೇ ಆಗತ್ತೆ, ನೀವು ಹೇಳೋ ಅವಶ್ಯಕತೆ ಇಲ್ಲ. ಆದರೆ ಜನ್ಮಸ್ಥಾನ ಇದೆ ಅದು, ಅಯೋಧ್ಯ ಇದು ಜನ್ಮಸ್ಥಾನದ ದೇವಸ್ಥಾನ. ಅದು ಐನೂರು ವರ್ಷ ಹೋರಾಟ ಮಾಡಿದ್ದೀವಿ, ಐನೂರು ವರ್ಷ ರಕ್ತ ಚೆಲ್ಲಿದ್ದೀವಿ, ಐನೂರು ವರ್ಷ ಲಾಠಿ ಏಟು ತಿಂದಿದ್ದೀವಿ ಸ್ವಾಮಿ. ಅದೇ ಆ ಜನ್ಮಸ್ಥಾನಕ್ಕಾಗಿ ಬಾಬರ್ನಂದು ಹಿಡಿದು ಎಪ್ಪತ್ತು ಯುದ್ಧಗಳಾಗಿದ್ದಾವೆ, ಮೂರು ಲಕ್ಷ ಜನರ ಬಲಿದಾನ ಆಗಿದೆ. ಸೊ ಅಂಥ ಪವಿತ್ರ ಪುಣ್ಯಕ್ಷೇತ್ರ ಹೋರಾಟ ಮಾಡಿ ಗೆದ್ದು ನಾವು ಇಪ್ಪತ್ತೆರಡನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಶಾಸ್ತ್ರೋಕ್ತವಾಗಿ ವೈಜ್ಞಾನಿಕವಾಗಿ ಅಲ್ಲಿ ಪೂಜೆ ನಡೆಯುತ್ತಿದೆ. ಸೊ ಅಂಥ ಆನಂದದ ಸಮಯದಲ್ಲಿ ಕೈ ಜೋಡಿಸೋದು ಬಿಟ್ಟು ನೀವು ವಿತ್ ವ್ಯತಿರಿಕ್ತವಾಗಿ ಮಾತನಾಡ್ತಾ ಇರುವಂಥದ್ದು. ಎರಡು ತಿಂಗಳ ಹಿಂದೆ ಈ ಮಹಾರಾಷ್ಟ್ರದ ಇನ್ಯಾರೋ ಒಬ್ರು ಮಾತಾಡಿದ್ರು, ಇದೇ ಮಾದರಿಯಲ್ಲೇ ಮಾತಾಡಿದ್ರು. ನನಗೆ ಡೌಟ್ ಇದೆ, ಕಾಂಗ್ರೆಸ್ನವರೇ ಎಲ್ಲೋ ಒಂದು ಕಡೆ ಯೋಜನೆ ಮಾಡ್ತಾ ಇದ್ದಾರೆ, ಗಲಭೆಗೆ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಆದರೆ BK Hariprasad ಅವರನ್ನಂತೂ ಎನ್ಕ್ವೈರಿ ಮಾಡಬೇಕು ಅಂತನ್ನುವಂಥದ್ದು ಆಗ್ರಹ ಮಾಡ್ತಾರೆ.